ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ನಿಜಕ್ಕೂ ನಿಜಕ್ಕೂ ಈ ವಿಷಯದ ಕುರಿತು ಮಾತನಾಡಬಾರದು ಅಂತ ಮಾಡಿದ್ದೆ. ಏಕೆಂದರೆ ದಿನವಿಡೀ ಎಲ್ಲ ಚಾನೆಲ್ಗಳು ಇದ್ರ ಕುರಿತಾಗಿ ಇನ್ನಿಲ್ಲದ ಹಾಗೆ ವಿಶ್ಲೇಷಣಾ ವರದಿಗಳನ್ನು ಮಾಡಿರ್ತವೆ, ತನಿಖಾ ವರದಿಗಳನ್ನು ಮಾಡಿರ್ತವೆ, ಜನರ ಆಕ್ಷೇಪವನ್ನು, ಜನರ ಧ್ವನಿಯನ್ನು ಎತ್ತಿ ಹಿಡಿಯುವ ಪ್ರಯತ್ನ ಮಾಡಿರ್ತವೆ. ಅದಾದಮೇಲೆ ಇನ್ನು ನಾವೇನು ಮಾತಾಡೋದು, ಅದನ್ನು ಬಿಟ್ಟು ಏನಾದರೂ ಮಾತಾಡಬೇಕಲ್ವಾ? ಒಂದು ಟಿ ವಿ ಚಾನಲ್ ಮಾಡುವ ಕೆಲಸವನ್ನೇ ನಾವು ಮಾಡಿಬಿಟ್ರೆ ನಮಗೆ ಪ್ರತ್ಯೇಕವಾದಂಥ ಒಂದು ಅಸ್ಮಿತೆ ಇರೋದಿಲ್ಲ, ಪ್ರತ್ಯೇಕ ಐಡೆಂಟಿಟಿ ಇರೋದಿಲ್ಲ ಮತ್ತು ನಾವು ಅನಿವಾರ್ಯ ಆಗೋದಿಲ್ಲ. ನಾವು ಅನಿವಾರ್ಯ ಆಗಬೇಕು ಅಂತಂದರೆ ಉಳಿದವರಿಗಿಂತ ಭಿನ್ನವಾದಂಥ ಆಲೋಚನೆಯನ್ನು ಮಾಡಬೇಕು. ಅದನ್ನು ಇಲ್ಲಿವರೆಗೂ ನಾವು ನಮ್ಮ ತಂಡದವರು ಪಾಲಿಸ್ಕೊಂಡು ಬಂದಿರೋದು. ಆದರೆ ಈಗ ನಡೆದಿರುವಂಥ ಬೆಳವಣಿಗೆಯನ್ನು ನೋಡಿದ ಮೇಲೆ ಮಾತನಾಡದೇ ಇರಲಿಕ್ಕೆ ನನಗೆ ಸಾಧ್ಯ ಆಗಲಿಲ್ಲ. ಪತ್ರಿಕೆಯ ಶೀರ್ಷಿಕೆಗಳನ್ನು ನೋಡ್ತಾ ಇದ್ದೆ ಬೆಳಗ್ಗೆ ಎಲ್ಲ ಪೇಪರ್ದು. ಒಂಬತ್ತು ಅಧಿಕಾರಿಗಳ ಸಸ್ಪೆಂಡ್, ಒಂಬತ್ತು ಅಧಿಕಾರಿಗಳ ಸಸ್ಪೆಂಡ್. ಇವರು ಮಾಡಿರುವ ತಪ್ಪೇನು? ಕಿಲ್ಲಿಂಗ್ ಸ್ಟಾರ್ ದರ್ಶನ್ ಅವರಿಗೆ ರಾಜಾತಿಥ್ಯವನ್ನು ನೀಡಿದ್ದರಿಂದಾಗಿ ಇವರನ್ನು ಸಸ್ಪೆಂಡ್ ಮಾಡಲಾಗಿದೆ. ಅತ್ಯಂತ ಏನು ಹೇಳ್ತೀರಿ, ಹಳಸಲಾದಂಥ, ಅತ್ಯಂತ ಪೇಲವವಾದಂಥ, ಯಾವುದೇ ಸತ್ವ ಇರಲಾರ್ದಂಥ ಶೀರ್ಷಿಕೆ ಯಾವುದಾದರೂ ಇದ್ದರೆ ಅದು ಒಂಬತ್ತು ಅಧಿಕಾರಿಗಳ ಸಸ್ಪೆಂಡ್ ಅನ್ನುವುದು. ಯಾಕೆ ಶಿಥಿಲ ಅಂತ ನನಗನ್ಸತ್ತೆ ಅಂದರೆ, ಇಂಥದೊಂದು ಜೈಲಿನ ಒಳಗಡೆ ನಡೆದಂಥ ಮೋಡೆ ಸಪ್ರಂಡಿ ಎಕ್ಸ್ಪೋಸ್ ಆದ ಸಂದರ್ಭದಲ್ಲಿ ಜನರ ಕಣ್ಣೊರೆಸಲಿಕ್ಕೆ ಇರುವಂಥ ಏಕಮೇವ ತಂತ್ರ ಅಧಿಕಾರಶಾಹಿಗೆ ಅಲ್ಲಿರುವಂಥ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡುವುದು. ಸಸ್ಪೆಂಡ್ ಆದಮೇಲೆ ಏನು ಅಂತ ನಮ್ಮಲ್ಲಿ ಯಾವುದು ಫಾಲೋ ಅಪ್ ಸ್ಟೋರಿಗಳಾಗೋದಿಲ್ಲ, ಭಾಳ ಕಡಿಮೆ. ಈ ಒಂಬತ್ತು ಜನ ಸಸ್ಪೆಂಡ್ ಆದ್ರಲ್ಲ, ಅವರು ಜೀವಮಾನ ಪರ್ಯಂತ ಉಚ್ಚಾಟನೆ ಅಲ್ಲ ಅವ್ರದ್ದು. ಇನ್ನು ಹದಿನೈದು ದಿವಸನೋ ಇಪ್ಪತ್ತು ದಿವಸನೋ ಒಂದು ತಿಂಗಳು ಎರಡು ತಿಂಗಳು ವಶೀಲಿ ಬಾಜಿ ಮಾಡಿ ಇನ್ನೊಂದಿಷ್ಟು ಈ ಮಂತ್ರಿಗಳಿಗೆ ಅಧಿಕಾರಿಗಳಿಗೆ ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ಅದೇ ಜಾಗಕ್ಕೆ ಇವರು ವಾಪಸ್ ಬಂದು ಕೊಡ್ತಾರೆ. ಸಾಧ್ಯ ಆದರೆ ಅದಕ್ಕಿಂತ ಆಯಕಟ್ಟಿನ ಜಾಗವನ್ನು ಹಿಡ್ಕೊಂಡು ಹೋಗಿ ಕೂಡ್ತಾರೆ. ಇನ್ನಷ್ಟು ಹೆಸರು ಇನ್ನಷ್ಟು ಹೆಚ್ಚು ದುಡ್ಡನ್ನು ಪೀಕಿಸ್ತಾರೆ ಒಳಗಿಡುವಂಥ ಜೈಲಿನಲ್ಲಿರುವಂಥ ಖೈದಿಗಳಿಂದ. ಇದೊಂದು ದೊಡ್ಡದಾದಂಥ ವ್ಯಾಪಾರ. ಒಳಗಡೆಯಿಂದ ಹೊರಗಡೆ, ಹೊರಗಡೆಯಿಂದ ಒಳಗಡೆ ಮಾಲು ಸಪ್ಲೈ ಮಾಡೋದು, ತರೋದು, ಕೊಡುವಂಥ ನಿರಂತರವಾದ ಪ್ರಕ್ರಿಯೆ. ಇದೇನು ಹೊಸದಲ್ಲ, ಅಥವಾ ನಾವು ಭಾಳ ನಿಬ್ಬೆರಗಾಗಿ ನೋಡುವಂಥ ವಿಚಾರ ಅಲ್ಲ. ಇದರಿಂದ ದಿಗ್ಭ್ರಾಂತಿ ಆಗಬೇಕಾಗಿಲ್ಲ, ಏನು ಹಿಂಗೆಲ್ಲ ಆಗೋಯ್ತಲ್ಲ ಅನ್ಬೇಕಾಗಿಲ್ಲ. ಏಕೆಂದರೆ ನಮ್ಮ ದೇಶದಲ್ಲಿರುವಂಥ ಪೊಲೀಸ್ ವ್ಯವಸ್ಥೆ, ನಮ್ಮಲ್ಲಿರುವಂಥ ಕಾರಾಗೃಹ, ಅಲ್ಲೊಳಗಡೆ ಇರುವಂಥ ಸಿಬ್ಬಂದಿಗಳು, ಇರುವಂಥ ವ್ಯವಸ್ಥೆಯನ್ನು ನೋಡಿದಾಗ ಇದ್ಯಾವುದು ಆಶ್ಚರ್ಯ ಏನಲ್ಲ. ಇದು ಕೇವಲ ದರ್ಶನ್ಗೆ ಮಾತ್ರ ದಕ್ಕಿರುವಂಥ ರಾಜಾತಿಥ್ಯ ಅಲ್ಲ. ಬೇರೆ ಯಾವುದೇ ರೌಡಿ ಬಂದರೂ ಇಷ್ಟೆಲ್ಲ ಸವಲತ್ತುಗಳನ್ನು ನಮ್ಮ ಜೈಲು ಅಧಿಕಾರಿಗಳು ಅತ್ಯಂತ ಸಾಂಗೋಪಾಂಗವಾಗಿ ದಿಬ್ಬಣದ ಮನೆಗೆ ಬರುವಂಥ ಬೀಗರ ಹಾಗೆ ಮಾಡಿಕೊಡ್ತಾರೆ. ಅದನ್ನು ನಾವು ಬೇಕಾದಷ್ಟು ಸಲ ನೋಡಿದ್ದೇವೆ. ಜೈಲಿನ ಒಳಗಡೆ ಲಭ್ಯ ಆಗುವಷ್ಟು ಆದರಾತಿಥ್ಯ, ಅಲ್ಲಿ ಸಿಗುವಂಥ ಆತಿಥ್ಯ ಬಹುಶಃ ಹೊರಗಿನ ಪ್ರಪಂಚದಲ್ಲೂ ಸಿಗ್ತದೋ ಇಲ್ಲೋ. ಇದನ್ನೆಲ್ಲ ಒದಗಿಸೋರು ಇದೇ ಜೈಲಿನ ಸಿಬ್ಬಂದಿ, ಪೊಲೀಸರು ಮತ್ತು ಸೂಪರಿಂಟೆಂಡೆಂಟ್ಗಳು, ಆರಕ್ಷಕರು ಎಲ್ಲರೂ. ನನಗೆ ಅಚ್ಚರಿ ಆಗಿದ್ದೇನು ಅಂದರೆ, ದರ್ಶನ್ ಒಂದು ಚೂರು ಕೊಂಕು ಆಚೆ ಈಚೆ ಅವ್ರಿಗೆ ಪ್ರಾ ಪ್ರಾಯಶ್ಚಿತ್ತ ಪಶ್ಚಾತ್ತಾಪ ಅವ್ರ ಮುಖದಲ್ಲಿ ಕಾಣದೇ ಇರೋದು. ಅವರೆಷ್ಟು ನಿರಾಳವಾಗಿ ಕೂತಿದ್ದಾರೆ ಅಂದರೆ, ಎಷ್ಟು ಹಸನ್ಮುಖಿಯಾಗಿದ್ದಾರೆ ಅಂದರೆ, ಹಿಂದಿರೋ ಬ್ಯಾಕ್ಗ್ರೌಂಡನ್ನು ಸುಮ್ಮನೆ ಚೇಂಜ್ ಮಾಡಿ ನೀವು ಆ ಜಾಗದಲ್ಲಿ ಯಾವುದೋ ಒಂದು ಶೂಟಿಂಗ್ ಸ್ಪಾಟ್ ಅಂತ ಹಾಕಿ ಬ್ಯಾಕ್ಗ್ರೌಂಡಲ್ಲಿ ಹಿಂದ್ಗಡೆ ಕ್ಯಾಮ್ರಾ ಹೋಗ್ತಾ ಇರೋದು, ಯಾರೋ ತಂತ್ರಜ್ಞರು ನಿಂತು ಅಂತ ಬ್ಯಾಕ್ಗ್ರೌಂಡ್ ಚೇಂಜ್ ಮಾಡಿ ನೋಡಿ. ಮಾಡಿದ ತಕ್ಷಣ ಅಲ್ಲಿಯದೇ ಇದು ಜಾಗ ಅಂತ ಅನಿಸುವಷ್ಟು ಅವರು ಆರಾಮಾಗಿದ್ದಾರೆ. ಅಂದರೆ ಒಬ್ಬ ವ್ಯಕ್ತಿ, ನಾನು ಎಂಥ ದೊಡ್ಡ ಪ್ರಮಾದ ಮಾಡಿಬಿಟ್ಟೆ ಜೀವನದಲ್ಲಿ, ದೇವರು ನನಗೆ ಎಷ್ಟೆಲ್ಲ ಅವಕಾಶ ಕೊಟ್ಟಿದ್ದ, ಕೋಟ್ಯಾಂತರ ಜನ ಅಭಿಮಾನಿಗಳನ್ನು ಸಂಪಾದಿಸಿಕೊಂಡಿದ್ದೆ, ಯಾವುದೋ ಇಂಥ ಒಂದು ಇದಕ್ಕೆ ಸಿಕ್ಕಾಕೊಂಡು ನಾನು ಇಲ್ಲಿ ಬಂದು ಜೈಲಿನಲ್ಲಿದ್ದೀನಿ ಅನ್ನುವಂಥ ಹತಾಶೆ ಆಗಲಿ, ಪ್ರಾಯ ಪಶ್ಚಾತ್ತಾಪ ಆಗಲಿ ಎಲ್ಲಿಯೂ ಕಾಣೋದಿಲ್ಲ. ಮತ್ತೂ ಕೂಡ ಕಾನೂನು ಬಾಹಿರ ಕೆಲಸವನ್ನು ಮಾಡುವಂಥ ಮತ್ತು ಕಾನೂನು ಬಾಹಿರವಾಗಿ ಬದುಕನ್ನು ನಡೆಸುವಂಥ ವ್ಯಕ್ತಿಗಳ ಜೊತೆ ಓಡಾಟವನ್ನು ಅಲ್ಲಿ ನಾವು ಕಾಣಬಹುದು. ಪಕ್ಕದಲ್ಲಿರುವಂಥ ರೌಡಿ ನಾಗ ಇರ್ಬೋದು, ಈ ಕಡೆ ನಾಗರಾಜ್ ಇರ್ಬೋದು, ಇನ್ನೊಬ್ಬ ಇರ್ಬೋದು, ಮತ್ತೊಬ್ಬ ಇರ್ಬೋದು, ಎಲ್ಲರೂ ಇವ್ರ ಜೊತೆ ಕೂತಿರೋರು ಯಾರು ಸಾತ್ವಿಕವಾಗಿ ಒಳಗಡೆ ಬಂದವರಲ್ಲಿ ಯಾವುದೋ ಆಕಸ್ಮಿಕವಾದಂಥ ಘಟನೆ ಸಂಭವಿಸಿ ಜೀವನದಲ್ಲಿ ಪ್ರಾಯಶ್ಚಿತ್ತಗೊಂಡು ಏನಪ್ಪ ಇಂಥ ಕೆಲಸ ಆಗೋಯ್ತಲ್ಲ, ನಾನು ದೇವರಂಥ ಮನುಷ್ಯ ಯಾವುದೋ ಒಂದು ಕ್ಷಣದಲ್ಲಿ ತಪ್ಪು ಮಾಡಿಬಿಟ್ಟೆ, ಜೈಲಿನಲ್ಲಿ ಬಂದು ಕೊಳಿತಾ ಇದ್ದೀನಿ ಅಂತ ಯಾರು ಅದ್ರ ಬಗ್ಗೆ ಪ್ರಾಯಶ್ಚಿತ್ತ ಪಡ್ತಾ ಇದ್ದಾರಲ್ಲ ಅಂಥವ್ರ ಜೊತೆ ಏನು ಕೂತಿಲ್ಲ ಈ ಮನುಷ್ಯ. ಈ ಮನುಷ್ಯ ಕೂತಿರೋದು ಡಾನ್ಗಳ ಜೊತೆ, ರೌಡಿಗಳ ಜೊತೆ, ಅವರದೇ ಸಖ್ಯ, ಅವ್ರ ಜೊತೆಯೇ ಫೋನ್ನಲ್ಲಿ ಮಾತುಕತೆ, ಫೋನಲ್ಲಿ ಮಾತಾಡ್ತಾ ಇರೋ ವಿಡಿಯೋ, ಯಾರ ಜೊತೆ ಮಾತಾಡ್ತಾ ಇನ್ನೊಬ್ಬ ರೌಡಿಯ ಮಗನ ಜೊತೆ ಮಾತುಕತೆ, ಅವನು ಹಾಯ್ ಹೇಳ್ತಾನೆ, ಇವನು ಹಾಯ್ ಹೇಳ್ತಾನೆ. ಮಜಾ ಅಂದರೆ ಈತನ ಪತ್ನಿ ತಗೊ ತೆಗೆದುಕೊಂಡು ಹೋಗಿ ಅದನ್ನ ಸ್ಟೇಟಸ್ನಲ್ಲಿ ಹಾಕೋತಾರೆ. ಅಂದರೆ ಇದು ಸ್ಟೇಟಸ್ ಸಿಂಬಲ್, ಅವ್ರಿಗೆ ಪ್ರತಿಷ್ಠೆಯ ಸಂಕೇತ. ಇಡೀ ದರ್ಶನ್ ಅವರ ಬದುಕನ್ನು ನೋಡ್ಕೊಂಡು ಬನ್ನಿ. ಆತ ಕಷ್ಟಪಟ್ಟು ನಟನಾಗಿರುವುದಕ್ಕಿಂತ ಹೆಚ್ಚಿನ ಸಮಯವನ್ನು ಈ ರೀತಿ ಉಪದ್ವ್ಯಾಪ ಮಾಡುವ ಮೂಲಕ, ಅಪಸವ್ಯ ಮಾಡುವ ಮೂಲಕ, ಕಾನೂನು ಬಾಹಿರ ಕೆಲಸ ಮಾಡುವ ಮೂಲಕ, ರಾತ್ರಿ ಪಾರ್ಟಿಗಳನ್ನು ಮಾಡುವ ಮೂಲಕ, ಅನೈತಿಕ ಚಲ ಚಟುವಟಿಕೆಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳುವ ಮೂಲಕವೇ ಈತ ಹೆಸರಾಗಿದ್ದು. ಒಂದು ಅದು ಆಕ್ಸಿಡೆಂಟ್ ಆಗಿರಬಹುದು, ಒಂದು ತೋಟದ ಮನೆಯಲ್ಲಿ ಆಗಿರೋ ಗಲಾಟೆ ಆಗಿರ್ಬೋದು, ಪತ್ರಕರ್ತರ ಮೇಲೆ ಹರಿಹಾಯ್ದದ್ದಿರಬಹುದು, ಹೆಂಡತಿಗೆ ಹೊಡೆದದ್ದಿರಬಹುದು.
ಇವ್ರಿಗೆ ಇನ್ನೊಂದೇನಾಗಿದೆ, ಯಾವಾಗ ಈತ ಹೆಂಡ್ತಿಗೆ ಹೊಡಿತಾನೆ, ಹೊಡೆದಾದ್ಮೇಲೆ ಸಾರಥಿ ಅನ್ನುವಂಥ ಒಂದು ಸಿನಿಮಾ ಬರುತ್ತೆ. ನಾನೇನು ಅನ್ಕೊಂಡಿದ್ದೆ, ನಮ್ಮ ಕನ್ನಡ ನಾಡಿನ ಜನ ಇದಾರಲ್ಲ, ಭಾಳ ಮಡಿವಂತಿಕೆ ಜನ ಇವರು, ಒಬ್ಬ ಚಾರಿತ್ರ್ಯವೇ ಇರಲಾರ್ದಂಥ ಮನುಷ್ಯನನ್ನು ಇವರು ಸ್ವೀಕಾರ ಮಾಡೋದಿಲ್ಲ. ನಾವು ವೈ ವ್ಯಕ್ತಿಗತ ಬದುಕು ಮತ್ತು ನಟನೆ ಎರಡನ್ನು ತಳಕು ಹಾಕೋ ಜನ ನಾವು. ಒಬ್ಬ ವ್ಯಕ್ತಿ ಇಂಥ ಹೆಂಡತಿಗೆ ಹೊಡಿತಾನೆ, ಇವನು ಯಾರು ಈ ಸಿನಿಮಾ ನೋಡ್ತಾರೆ ಅಂತ ಅನ್ಕೋತಾರೆ ಅಂತ ನಾನು ಮಾಡಿದ್ದೆ. ಯಾರು ಸಿನಿಮಾ ಥಿಯೇಟ್ರಿಗೆ ಹೋಗಲ್ಲ ಅಂತ ಮಾಡಿದ್ದೆ. ಅದು ಮ್ಯಾಸಿವ್ ಹಿಟ್ಟಾಗೋಯ್ತು. ದುರದೃಷ್ಟವಶಾತ್ ಮ್ಯಾಸಿವ್ ಹಿಟ್ಟಾಗೋಯ್ತು. ಆವಾಗ ದರ್ಶನ್ಗೆ ಅನ್ಸತ್ತೆ, ಈ ನಾಡಿನ ಜನರಿಗೆ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ, ನಾನು ಏನು ಮಾಡಿದ್ರು ನಡೆಯುತ್ತೆ ಅನ್ನುವಂಥ ಭಾವ ಆತನಲ್ಲಿ ಆವಿರ್ಭವಿಸ್ಲಿಕ್ಕೆ ಶುರುವಾಗತ್ತೆ. ಈಗ ಆತನ ಪತ್ನಿ ಹೇಳ್ತಾ ಇದ್ದಾರಂತೆ, ಭಾಳ ನನಗೆ ಹತ್ತಿರದ ಜನ ಹೇಳ್ತಾ ಇದ್ರು, ನಮ್ಮನೆಯವ್ರು ಹೊರಗಡೆ ಬಂದ್ಬಿಡ್ತಾರೆ, ಬಂದ ತಕ್ಷಣ ಮಿನಿಸ್ಟರ್ ಆಗ್ತಾರಂತೆ. ಜ್ಯೋತಿಷಿಗಳು ಹೇಳಿದ್ದಾರೆ, ಮೂರೇ ತಿಂಗಳಿಗಾಗಲೇ ಇಷ್ಟು ದಿವಸ ಆಯಿತು, ಇನ್ನು ಇಷ್ಟು ದಿವಸ ಬಾಕಿ ಉಳಿದಿದೆ, ಹೊರಗಡೆ ಬರ್ತಾರೆ, ಬಂದು ಹೋಮ್ ಮಿನಿಸ್ಟರ್ ಆಗ್ತಾರೆ, ಮುಖ್ಯಮಂತ್ರಿ ಆಗ್ತಾರೆ. ನೋಡಿ ಜನ ಯಾವ ರೀತಿ ಆಲೋಚನೆ ಮಾಡ್ತಾರೆ ಅಂತ. ಗಂಡ ಇನ್ನೊಬ್ಬ ತನ್ನ ಸಖಿಗಾಗಿ ಒಬ್ಬ ವ್ಯಕ್ತಿಯ ಕೊಲೆ ಮಾಡಿದ್ದಾನೆ, ಆತ ಜೈಲಿನಲ್ಲಿದ್ದಾನೆ, ಹೊರಗಡೆ ಸಾಮಾಜಿಕ ಪ್ರಪಂಚದಲ್ಲಿ ನಾನು ಹೇಗೆ ಭೇಟಿ ಆಗಬೇಕು ಅಂತ ಒಂದು ರೀತಿಯ ಮುಜುಗರ ಇರಬೇಕು. ಹೊರಗಡೆ ಪ್ರಪಂಚಕ್ಕೆ ನಾನು ಮುಖ ತೋರಿಸೋದು ಹೆಂಗೆ ಅನ್ನುವಂಥ ನಾಚಿಕೆ ಆಗುವಂಥ ಸ್ಥಿತಿ ಇರಬೇಕು. ಹೋಗ್ಲಿ, ಇದಾದ್ಮೇಲೂ ಬದುಕು ಮಾಡಬೇಕು, ಮಗನ ಸ್ಕೂಲ್ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ಬಾಹ್ಯ ಪ್ರಪಂಚದಲ್ಲಿ ಓಡಾಡ್ತಾರೆ ಅನ್ಕೊಳ್ಳಿ. ಮಾತನಾಡುವ ಮಾತಿನಲ್ಲಿ ಸಂಯಮ ಇರಬೇಕು. ನನ್ನ ಗಂಡ ಮಾಡಿದ್ದೇ ಬಹಳ ಘನಂದಾರಿ ಕೆಲಸ, ಆತ ಮಿನಿಸ್ಟರ್ ಆಗೋ ಯೋಗ ಇದೆ ಅವನಿಗೆ, ಜೈಲಿಂದ ಹೊರಗೆ ಬರ್ತಾನೆ, ಇದೇನೋ ಒಂದು ಕ್ಷಣಕ್ಕಾಗೋಗಿದೆ ಸ್ಟಾಪ್ ಗ್ಯಾಪ್ನಲ್ಲಿ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ ಅಂದರೆ ಇವರ ಹಿನ್ನೆಲೆ ಏನು, ಇವರ ಸಂಸ್ಕಾರ ಏನು, ಇವರ ಬದುಕು ಏನು ಅಂತ. ಮಜಾ ಅನಿಸಿದ್ದು ನಮ್ಮ ಸರ್ಕಾರದ ನಡೆ. ಅಲ್ಲಿ ಸೂಪರ್ಡೆಂಟ್ ಹೇಳ್ತಾರೆ, ಲೇಡಿ ಅವ್ರ ಮಾತು ಕೇಳ್ತಾ ಇದ್ದೆ ನಾನು ಟಿ ವಿನಲ್ಲಿ, ನನ್ನ ನಗು ಬಂತು. ನಾನು ಇನ್ನೂ ನೋಡಿಲ್ಲ, ಒಳಗಡೆ ಹೋಗಿ ನೋಡ್ಕೊಂಬಂದು ಹೇಳ್ತೀನಿ ಅಂತ. ಅಲ್ಲ ರೀ, ಇಡೀ ನಾಡಿನ ಆರು ಕೋಟಿ ಜನರಿಗೆ ಏನಾಗಿದೆ ಅಂತ ಎಲ್ರಿಗೂ ಗೊತ್ತಿದೆ, ನೀವು ಒಳಗೆ ಹೋಗಿ ನೋಡ್ಕೊಂಬರೋದೇನಲ್ಲಿ ಎಲ್ಲ ಬಟಾ ಬಯಲಾಗಿದೆ. ಇರುವಂಥ ವ್ಯವಸ್ಥೆ ಹೇಗಿದೆ ನಿಮ್ಮ ಜೈಲಿನಲ್ಲಿ ಒಳಗಡೆ ಅನ್ನೋದನ್ನು ಈಗಾಗಲೇ ಜಗತ್ತು ನೋಡಿ ಆಗಿದೆ. ನೀವು ಒಳಗಡೆ ಹೋಗಿ ನೋಡ್ಕೊಂಬರೋ ತನಕ ಎಲ್ಲ ಹಾಗೆ ಇಟ್ಬಿಟ್ರಲ್ಲ ಅಲ್ಲಿ. ಇದಕ್ಕಿಂತ ಮಜಾ ಏನಂದರೆ, ಈ ರೀತಿಯ ಫೋಟೋ ವೈರಲ್ ಆಗುವ ಹಿಂದಿನ ದಿವಸ ಸಿ ಸಿ ಬಿ ಅವ್ರು ಹೋಗಿ ಇಡೀ ಜೈಲಿನ ಪ್ರದೇಶವನ್ನು ಪರಿಶೋಧನೆ ಮಾಡ್ತಾರೆ. ಅವ್ರಿಗೆ ಏನೂ ಸಿಗೋದಿಲ್ಲ, ಗಾಂಜಾ ಸಿಗೋದಿಲ್ಲ, ಬೀಡಿ ಸಿಗೋದಿಲ್ಲ, ಸಿಗರೇಟ್ ಸಿಗೋದಿಲ್ಲ, ವಿಸ್ಕಿ ಸಿಗೋದಿಲ್ಲ, ಏನೂ ಸಿಗೋದಿಲ್ಲ, ಬರೀ ಕೈಯಲ್ಲಿ ವಾಪಸ್ ಆಗ್ತಾರೆ. ಅಂದ್ರೆ ಯಾವ ರೀತಿ ವ್ಯವಸ್ಥೆ ಇರುತ್ತೆ ನೋಡಿ. ಹೋಗೋದಕ್ಕಿಂತ ಮುಂಚೆ ಅಲ್ಲಿ ಒಳಗಡೆ ವಿಷಯ ಆಗಲೇ ಹೋಗ್ಬಿಟ್ಟಿರತ್ತೆ. ಇದು ಹೆಂಗೆ ಅಂದರೆ, ಈ ಬಾರ್ ರಾತ್ರಿ ಹನ್ನೊಂದು ಗಂಟೆಗೆ ಬಾಗಿಲು ಹಾಕೋಕ್ಕಿಂತ ಮುಂಚೆ ಪೊಲೀಸ್ ಕಾನ್ಸ್ಟೇಬಲ್ ಫೋನ್ ಮಾಡ್ತಾನೆ, ಒಂದು ಗಂಟೆವರೆಗೂ ಬಾರ್ ತೆಗೆದುಬಿಟ್ಟಿರ್ತಾರೆ. ತೆಗೆದ ಸಂದರ್ಭದಲ್ಲಿ ಯಾರು ರೇಡಿಗೆ ಹೋಗ್ತಾರಲ್ಲ ಪೊಲೀಸ್ ಆಫೀಸರು, ಆ ಜೀಪ್ ಹೊಡೋಕ್ಕಿಂತ ಮುಂಚೆ ಯಾರು ಡ್ರೈವ್ ಮಾಡಬೇಕು ಅಥವಾ ಯಾವ ಪಕ್ಕದಲ್ಲಿರೋ ಪೊಲೀಸು ಆ ಬಾರಿಗೆ ಫೋನ್ ಮಾಡ್ತಾನೆ, ಇಲ್ಲ ಇಲ್ಲ ನಿನ್ನ ಬಾರ್ನ ರೇಡ್ ಮಾಡ್ಲಿಕ್ಕೆ ಸಾಹೇಬರು ಬರ್ತಾ ಇದ್ದಾರೆ, ಬೇಗ ಎಲ್ಲ ಬಂದೋಬಸ್ತ್ ಮಾಡ್ಕೊಂಡು ನೀನು. ಇದು ನಮ್ಮಲ್ಲಿರೋ ವ್ಯವಸ್ಥೆ.
ಆತ ಬಾಗಿಲು ಹಾಕಿ ಲೈಟ್ ಆಫ್ ಮಾಡಿ ಎಲ್ಲ ಮಾಡಿ ಎಲ್ಲರನ್ನು ಓಡಿಸಿ ಬಂದು ನೋಡ್ತಾನೆ. ಪೊಲೀಸರಿಗೆ ಏನು ಇನ್ಸ್ಪೆಕ್ಟರ್ ಏನು ಮುಗ್ಧ ಇರಲ್ಲ, ಆತನಿಗೂ ಗೊತ್ತಿರತ್ತೆ ನಮ್ಮವರೊಬ್ರು ಯಾರೋ ಫೋನ್ ಮಾಡಿ ಹೇಳಿದ್ದಾರೆ, ಆದ್ದರಿಂದ ಈತ ಬಾಗಿಲು ಹಾಕಿದ್ದಾನೆ. ಆತನೂ ನಾಟಕ ಆಡ್ತಾ ಇದ್ದಾನೆ, ಈತನೂ ನಾಟಕ ಆಡ್ತಾ ಇದ್ದಾನೆ, ಬಾರ್ನವರು ನಾಟಕ ಆಡ್ತಾ ಇದ್ದಾರೆ. ಇದನ್ನು ನೋಡ್ಕೊಂಡಿರೋರು ಯಾರು? ನಮ್ಮಂಥ ಅಮಾಯಕ ಜನ. ಬರೀ ಅವನ ಕೈಯಲ್ಲಿ ಟೀ ಸಿಗರೇಟ್ ಕಾಣಿಸ್ತಾ ಇದೆ ದರ್ಶನ್ ಕೈಯಲ್ಲಿ. ಆತ ವಿಸ್ಕಿ ಗ್ಲಾಸನ್ನು ಹಿಡಿದಿರ್ತಾನೆ, ಆತ ಬಿರಿಯಾನಿಯನ್ನು ಹಿಡಿದಿರ್ತಾನೆ, ಆತ ಚಾಕಣನ್ನು ತೊಗೊಂಡ್ಬಂದಿರ್ತಾನೆ. ಅದ್ರ ಫೋಟೋ ಇಲ್ಲ ಅಷ್ಟೇ. ಇದೆಲ್ಲ ದಕ್ಕಿದ ಮೇಲೆ ಅದು ದಕ್ಕೋದಿಲ್ಲ ಅಂತ ಹೆಂಗೆ ಹೇಳ್ತೀರಿ? ಇದು ಅಷ್ಟೇ ಅಲ್ಲ, ಇನ್ನೇನೇನು ದಕ್ಕಿರಬಹುದು ಅಂತ ಸುಮ್ಮನೆ ಆಲೋಚನೆ ಮಾಡಿ. ಅದನ್ನು ನಾನು ಇಲ್ಲಿ ವಾಚ್ಯ ಮಾಡಲಿಕ್ಕೆ ಹೋಗೋದಿಲ್ಲ. ಒಬ್ಬ ವ್ಯಕ್ತಿ ಅವನ ಜೀವನದಲ್ಲಿ ಇಂಥದ್ದೊಂದು ಆಘಾತಕಾರಿ ಘಟನೆ ನಡೆಯುತ್ತೆ. ನಡೆದ ಸಂದರ್ಭದಲ್ಲಿ ಆತನ ನಡೆ ಹೇಗಿರಬೇಕು, ಯಾರ ಜೊತೆ ಈತನ ಒಡನಾಟ ಇರು, ಇಲ್ಲಿವರೆಗೂ ಈತನ ಒಡನಾಟ ಯಾರ ಜೊತೆ ಇದೆ ಗಮನಿಸ್ತಾ ಬನ್ರಿ ನೀವು. ಇಷ್ಟು ವರ್ಷದಲ್ಲಿ ದರ್ಶನ್ ಯಾರ ಜೊತೆ ಓಡಾಡಿದ್ರು? ಯಾರಾದರೂ ಒಬ್ಬ ಮೇಧಾವಿಯ ಜೊತೆ ಓಡಾಡಿದ್ದು, ಯಾರೋ ಒಬ್ಬ ದೊಡ್ಡ ನಿರ್ದೇಶಕನ ಜೊತೆ ಈತನ ಸಖ್ಯ, ಯಾರೋ ಇಂಟರ್ನ್ಯಾಷನಲ್ ಡೈರೆಕ್ಟರ್ನ ಕರೆಸಿ ಆತನ ಜೊತೆ ವಿಚಾರ ಸಂಕಿರಣ ಅಥವಾ ಒಂದು ಭೇಟಿ ಅಂಥದ್ದು ಎಲ್ಲಿಯಾದರೂ ನಿಮ್ಗೆ ಕಾಣುತ್ತಾ? ಈತ ಮಧ್ಯರಾತ್ರಿ ಮಾಡಿದ ಚಾಕಣ ಪಾರ್ಟಿಯ ಬಗ್ಗೆ ಸುದ್ದಿ ಮಾಡ್ತಾರೆ, ಈತ ಮಧ್ಯರಾತ್ರಿ ಇನ್ನೆಲ್ಲೋ ಕುತ್ಕೊಂಡು ಹೊಡೆದಾಡಿದ್ರ ಬಗ್ಗೆ ಮಾತಾಡ್ತಾರೆ, ಇನ್ಯಾವುದೋ ನಿರ್ಮಾಪಕನ ಜೊತೆ ವ್ಯವಹಾರದ ಬಗ್ಗೆ ಆಗಿರುವಂಥ ಸಂಘರ್ಷ ಇರುತ್ತೆ, ಇನ್ನೆಲ್ಲೋ ಕಾರ್ ಖರೀದಿ ವ್ಯವಹಾರದ ಬಗ್ಗೆ ಇರುತ್ತೆ. ವಿನಃ ಈತ ತನ್ನ ಯಾವ ಅನ್ನವನ್ನು ಕೊಟ್ಟಿದೆಯಲ್ಲ ಆ ಕಲಾ ಪ್ರಪಂಚಕ್ಕೆ ಈತನ ಕೊಡುಗೆ ಏನು ಅಂತ ಯೋಚನೆ ಮಾಡಿದಾಗ ಆತನಿಗೆ ಅದರ ಬಗ್ಗೆ ಎಷ್ಟು ಗೌರವ ಇದೆ ಅನ್ನೋದು ತಿಳಿಯತ್ತೆ. ಈಗ ಈತನನ್ನು ಬೇರೆ ಜೈಲಿಗೆ ಸ್ಥಳಾಂತರ ಮಾಡ್ತಾರೆ. ಇದೇನು ಪನಿಷ್ಮೆಂಟ್ ಏನ್ರಿ? ಹಿಂಡಲ್ಗಾ ಜೈಲ್ ಬಗ್ಗೆ ಮಾತಾಡ್ತಾ ಇದ್ದಾರೆ, ಬೆಳಗಾವಿ ಹಿಂಡಲ್ಗಾ ಜೈಲಲ್ಲಿ. ನನಗೆ ಗೊತ್ತಿರೋ ಒಂದೇ ಒಂದು ಸಣ್ಣ ಘಟನೆಯನ್ನು ಹೇಳ್ತೀನಿ. ಹಿಂಡಲ್ಗಾ ಜೈಲಿನಲ್ಲಿ ಮೈಸೂರಿನ ಒಬ್ಬ ರೌಡಿಯನ್ನು ತೆಗೆದುಕೊಂಡು ಹೋಗಿ ಹಾಕಲಾಗತ್ತೆ ಮರ್ಡರ್ ಕೇಸಲ್ಲಿ. ಮರ್ಡರ್ ಕೇಸಲ್ಲಿ ಹೋಗಿರೋ ಮನುಷ್ಯ ರೌಡಿ ಡಾನು ಮೈಸೂರಲ್ಲಿ ಹಿಂಡಲ್ಗಾ ಜೈಲಲ್ಲಿ ಹಾಕಿರ್ತಾರೆ. ಆತನನ್ನು ಭೇಟಿ ಆಗ್ಲಿಕ್ಕೆ ಮೈಸೂರಿನಿಂದ ಇಬ್ಬರು ಸ್ನೇಹಿತರು ಹೋಗ್ತಾರೆ. ಹೋದ ಸಂದರ್ಭದಲ್ಲಿ ಈ ರೌಡಿ ಇದಾನಲ್ಲ, ಯಾರು ಮರ್ಡರ್ ಮಾಡಿದಾನಲ್ಲ, ಆತ ಏನು ಹೇಳ್ತಾನೆ ಗೊತ್ತಾ ಅಲ್ಲಿರೋ ಸಿಬ್ಬಂದಿ, ಏಯ್ ಚೇರ್ ತಗೊಂಬರ್ಲಾ ಎರಡು ಅಂತಾನೆ, ಟೀ ತಗೊಂಬರ್ಲಾ ಅಂತಾನೆ, ಯಾವ್ದ್ರಿ ಸಿಗರೇಟ್ ಯಾಕೆ ಸೇತ್ತೀರಾ, ಏ ಸಿಗರೇಟ್ ತಗೊಂಬರ್ಲಾ, ಆಯ್ತಣ ಆಯ್ತಣ ಅಂತ ಸಿಬ್ಬಂದಿ ವರ್ಗದವ್ರು ಅಂತಾರೆ. ಪೊಲೀಸರು, ಆರಕ್ಷಕರು, ವಾರ್ಡನ್ಗಳು, ಅಧೀಕ್ಷಕರು ಅವರು ಈ ರೀತಿ ಒಬ್ಬ ರೌಡಿಗೆ ಸೇವೆ ಮಾಡುವ ಸ್ಥಿತಿಗೆ ಹೋಗ್ಬಿಟ್ರೆ ನಾಳೆ ಅವ್ರ ಮಕ್ಕಳಿಗೆ ಏನಂತ ಆದರ್ಶವನ್ನು ಹೇಳ್ತಾರೆ ಇವರು? ಮನೆಗೆ ಹೋದ್ಮೇಲೆ ಈತ ಅಪ್ಪ, ಮನೆಗೆ ಹೋದ್ಮೇಲೆ ಈತ ಗಂಡ, ಒಬ್ಬ ಪೊಲೀಸ್ ಆಫೀಸರ್ ಇರ್ಬೋದು, ಯಾರೇ ಇರ್ಬೋದು, ಈತ ಇಂಥ ಕೆಲಸವನ್ನು ಮಾಡಿ ಬಂದಂಥ ಅನೈತಿಕ ಕೆಲಸ ಮಾಡಿದ ಮನುಷ್ಯ, ಭ್ರಷ್ಟಾತಿ ಭ್ರಷ್ಟ ಜೀವನ ಮಾಡಿದ ಮನುಷ್ಯ, ದೊಡ್ಡ ಬಂಗ್ಲೆ ಕಟ್ಟಿರ್ಬೋದು, ಸೌಧವನ್ನು ಕಟ್ಟಿರ್ಬೋದು, ಎಲ್ಲ ಮಾಡಿರ್ಬೋದು, ಅದ್ರೊಳಗೆ ಆತ್ಮ ಅಂತ ಒಂದಿರುತ್ತೆ. ಹೋದ ತಕ್ಷಣ ತನ್ನ ಮಕ್ಕಳಿಗೆ ಒಳ್ಳೆಯದನ್ನು ಹೇಗೆ ಹೇಳ್ಕೊಡ್ಲಿಕ್ಕೆ ಸಾಧ್ಯ ಇದೆ? ತಾನೇ ಪಾಲಿಸಲಾರದ್ದನ್ನು ಇತರಿಗೆ ಹೇಗೆ ಹೇಳಲಿಕ್ಕೆ ಸಾಧ್ಯ ಇದೆ? ಆ ರೌಡಿ ಇದಾನಲ್ಲ, ರೌಡಿ ಆ ರೀತಿ ಹೇಳಿದಾಗ ಏಯ್ ಮುಚ್ಕೊಂಡು ಕೂತ್ಕೋ ಅಂತ ಹೇಳಿದರೆ ಈತನಿಗೊಂದು ಗತ್ತಿಗೆ ಎದೆಗಾರಿಕೆ ಬಂದಿರೋದು, ತನ್ನ ಮಕ್ಕಳನ್ನು ಹೆಂಡತಿಯನ್ನು ಫೇಸ್ ಮಾಡ್ಲಿಕ್ಕಾಗಿರೋದು. ಆಯ್ತಣ್ಣ ತರ್ತೀನಿ ಚೇರ್, ಏನ್ಲಾ ಎರಡೇ ಚೇರ್ ತಂದಿದ್ದೀಯ, ಇನ್ನೊಂದು ಚೇರ್ ತರಕ್ಕಾಗಲ್ವ ನಿನಗೆ?
ನಿಂತಿದ್ದಾರೆ ಅವ್ರು ಕಾಣಲ್ವ ನಿನ್ನ ಕಣ್ಣಿಗೆ ಅಂತ ಈ ರೌಡಿ ಹೇಳ್ತಾನಂತೆ. ಬಂದು ನನಗೆ ಹೇಳಿದರು, ನಾನು ಅವಾಕ್ಕಾದೆ, ಯಾವ ಸ್ಥಿತಿಗೆ ಬಂದಿದೆ ನಮ್ಮ ವ್ಯವಸ್ಥೆ ಅಂತ. ಇನ್ನು GParameshwar ನಮಗೇನು ಮುಜುಗರ ಆಗಿಲ್ಲ ಅಂತಾರೆ. ಇವ್ರಿಗೆ ಮುಜುಗರ ಆಗೋದೇ ಇಲ್ಲ ರೀ. ಯಾಕೆ ಮುಜುಗರ ಆಗತ್ತೆ? ಇವ್ರ ಜೀವನದಲ್ಲಿ ಎಲ್ಲ ಮಾಡಿದ ಈ ಥರದ್ವೇ. ಇಡೀ ವ್ಯವಸ್ಥೆಯನ್ನು ಸಂಪೂರ್ಣ ಕುಲಗೆಡಿಸಿದ್ದು ರಾಜಕಾರಣಿಗಳು. ಕುಲಗೆಟ್ಟದ್ದಕ್ಕೆ ನಾವೇ ಕಾರಣರು ಅಂತ ಅವ್ರು ತುಂಬ ಚೆನ್ನಾಗಿ ಗೊತ್ತಿದೆ. ಮೊಟ್ಟ ಮೊದಲ ಬಾರಿಗೆ ಆ ಪ್ರಮಾದ ಆದ ಸಂದರ್ಭದಲ್ಲಿ ಯಾರಿಗಾದ್ರೂ ಮುಜುಗರ ಆಗುತ್ತೆ. ಬೆಳಗ್ಗೆ ಎದ್ರೆ ಇವ್ರ ಪ್ರಮಾದ. ಇವರ ಮುಖ್ಯಮಂತ್ರಿ ವೈಟ್ನರ್ ಹಾಕಿ ಕೇಸಲ್ಲಿ ಸಿಗಾಕೊಂಡಿರ್ತಾರೆ. ಇವರ ಮುಖ್ಯಮಂತ್ರಿ ಸೈಟ್ಗಳನ್ನು ಹದಿನಾಲ್ಕು ಸೈಟ್ ಹೊಡ್ಕೊಂಡು ಸಿಗಾಕೊಂಡಿರ್ತಾರೆ. ಇವರ ಅಧಿಕಾರಿ ವರ್ಗದವರು ಕೋಟ್ಯಾಂತರ ರೂಪಾಯಿ ಬ ಇದನ್ನು ಮಾಡಿಕೊಂಡು ಆ ಹಗರಣ ಈ ಹಗರಣ ಮಾಡ್ಕೊಂಡು ಹೋಗಿರ್ತಾರೆ. ಇವರ ಪೊಲೀಸ್ ಆಫೀಸರು ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ಪೋಸ್ಟ್ಗಳನ್ನು ತಗೊಂಡಿರ್ತಾರೆ, ಲೂಟಿ ಮಾಡ್ತಾ ಇರ್ತಾರೆ. ಎಲ್ಲವೂ ಹೋಮ್ ಮಿನಿಸ್ಟರ್ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಆದ್ದರಿಂದ ಏನೋ ಒಂದು ಟೀ ಕುಡಿತಾ ಇದ್ದಾನೆ, ಏನು ತಪ್ಪು ಅಂತ ಪರಮೇಶ್ವರ್ ಮನಸ್ಸಲ್ಲಿ ಇರುತ್ತೆ. ಆದ್ದರಿಂದ ನಮ್ಮ ಮುಜುಗರ ಆಗೋದೇನಿಲ್ಲ ಇದರಲ್ಲಿ ಅಂತಾರೆ. ನಮ್ಮ ಕಣ್ಣೊರೆಸಲಿಕ್ಕೆ ಇವರೀಗ ಅಧಿಕಾರಿಗಳ ಸಸ್ಪೆಂಡ್ ಮಾಡಿದ್ದಾರೆ. ನಾಳೆ ಬೆಳಿಗ್ಗೆ ಅದೇ ಸಸ್ಪೆಂಡ್ ಆದ ಅಧಿಕಾರಿ ಆಯಕಟ್ಟಿನ ಜಾಗದಲ್ಲಿ ಕೂತಿರ್ತಾನೆ. ಆತ ಇನ್ನೊಬ್ಬನನ್ನು ಸಸ್ಪೆಂಡ್ ಮಾಡಲಿಕ್ಕೆ ಸಿದ್ಧನಾಗಿರ್ತಾನೆ ಸಂದರ್ಭ ಬಂದಂಥ ಸಂದರ್ಭದಲ್ಲಿ. ನನಗೆ ಬೇಸರ ಆಗೋದು ದರ್ಶನ್ ಅನ್ನುವಂಥ ನಟನನ್ನು ಆರಾಧಿಸುವಂಥ ಪಾಪ ಅಮಾಯಕ ಅಭಿಮಾನಿಗಳ ಬಗ್ಗೆ ಅಲ್ವಾ? ನೀವು ಯೋಚನೆ ಮಾಡಿ ನೋಡಿ. ನಮಸ್ಕಾರ.